ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್. ನಾನು ನಿಮ್ಮ ಪ್ರಿಯ. ಅಖಿಲ ಭಾರತ ಗ್ರಾಮೀಣ ಅಂಚೆ ನೌಕರರ ಸಂಘ ರಾಷ್ಟ್ರವ್ಯಾಪ್ತಿ ಮುಷ್ಕರ ನಡೆಯುತ್ತಿದೆ. ಇನ್ನು ಈ ಮುಷ್ಕರದ ಬೇಡಿಕೆಗಳು ಹೀಗಿವೆ. ಇನ್ನು ಎಂಟು ಗಂಟೆಗಳ ಕೆಲಸದ ಸಮಯ ನೀಡುವುದು, ಇನ್ನು ಪಿಂಚಣಿ ನೀಡುವುದು, ಸೇವಾ ಹಿರಿತನ ಪರಿಗಣಿಸಿ ಹನ್ನೆರಡು, ಇಪ್ಪತ್ನಾಲ್ಕು ಮತ್ತು ಮೂವತ್ತಾರು ವಿಶೇಷ ಇಂಕ್ರಿಮೆಂಟ್ ನೀಡುವುದು, ಇನ್ನು ಗ್ರಾಚ್ಯುಟಿ ಮೇಲಿನ ರೂಪಾಯಿ ಒಂದು ಪಾಯಿಂಟ್ ಐದು ಲಕ್ಷ ತೆಗೆದುಹಾಕಿ ಕಮಲೇಶ ಚಂದ್ರ ವರದಿಯ ಪ್ರಕಾರ ನೀಡುವುದು, ಇನ್ನು ನೌಕರರ ಕುಟುಂಬಸ್ಥರಿಗೆ ವೈದ್ಯಕೀಯ ಸೌಲಭ್ಯ ನೀಡುವುದು, ಇನ್ನು ಗ್ರೂಪ್ ಇನ್ಸೂರೆನ್ಸ್ ಕವರೇಜ್ ಸೇರಿ ಇತರ ಬೇಡಿಕೆಗಳ ಕುರಿತು ಈ ಮೂಲಕ ಅನಿರ್ದಿಷ್ಟ ಅವಧಿ ಮುಷ್ಕರ ನಡೆಯುತ್ತಿದೆ ಅಂತ ತಿಳಿಸಿದ್ದಾರೆ.
ಸಂಪೂರ್ಣವಾಗಿ ತಮ್ಮ ಸೇವೆಯನ್ನ ಸ್ತಬ್ಧ ಮಾಡಿ ಅನಿರ್ದಿಷ್ಟ ಕಾಲ ಮುಷ್ಕರದಲ್ಲಿ ಭಾಗವಹಿಸಿದೆ. ಇದರಿಂದ ಈ ದೇಶದಲ್ಲಿ ಒಂದು ಕೂಡ ಪತ್ರ ವ್ಯವಹಾರವಾಗಲಿ, ಸ್ಪೀಡ್ ಪೋಸ್ಟ್ ಆಗಲಿ, ರಿಜಿಸ್ಟರ್ ಪೋಸ್ಟ್ ಆಗಲಿ, ಯಾವುದೇ ಮನಿ ಆರ್ಡರ್ಗಳಾಗಲಿ, ಯಾವುದೇ ಒಂದು ಖಾತೆಯ ವ್ಯವಹಾರಗಳಾಗಲಿ, ಇನ್ಸೂರೆನ್ಸ್ ಆಗಲಿ, ಪ್ರತಿಯೊಂದು ಇವರು ಡಿಪಾರ್ಟ್ಮೆಂಟ್ ಟೈ ಅಪ್ ಮಾಡಿಕೊಂಡಿರುವಂತ ಒಂದು ಯೋಜನೆಗಳ ಬಗ್ಗೆ ಆಗಲಿ, ಎಲ್ಲಾ ಸೇವೆಗಳು ಸಂಪೂರ್ಣವಾಗಿ ಇವತ್ತು ದೇಶದಲ್ಲಿ ನಿಂತು ಹೋಗಿದೆ. ಇಂಥ ನೂರ ನಲವತ್ತು ರಾಷ್ಟ್ರ ಕೋಟಿ ಜನರುಳ್ಳಂತ ರಾಷ್ಟ್ರದಲ್ಲಿ ಇಂಥ ಸೇವೆಯನ್ನ ನಿಂತು ಹೋಗಿದೆ ಅಂದ್ರೆ ಈ ಸರ್ಕಾರಕ್ಕೂ ಕೂಡ ಮನವರಿಕೆ ಮಾಡಿಕೊಡ್ಲಿಕ್ಕೆ ನಾವೇನಂತಂದ್ರೆ ಇಂಥ ಒಂದು ದೊಡ್ಡ ಬೃಹತ್ ಪ್ರಮಾಣದ ಒಂದು ಹೋರಾಟ ನಡೀತಾ ಇದೆ. ಈ ನಿಮಿತ್ತ ಇಲಾಖೆಯಿಂದ ನಮಗೆ ಬರುವಂತಹ ಸವಲತ್ತುಗಳು ಕಮಲೇಶ್ ಚಂದ್ರ ಏನು ವರದಿ ಕೊಟ್ಟಿದೆ ಎರಡು ಸಾವಿರ ಹದಿನಾರರಲ್ಲಿ, ಅದರಲ್ಲಿ ಕೆಲವೊಂದು ಬೇಡಿಕೆಗಳು ಇಲ್ಲಿವರೆಗೆ ಅವರು ಇಂಪ್ಲಿಮೆಂಟ್ ಮಾಡಿಲ್ಲ. ಅದು ಈಗಾಗಲೇ ಪಾರ್ಲಿಮೆಂಟ್ ಸೆಷನ್ ನಡೀತಾ ಇರುವಂತಹ ಸಂದರ್ಭದಲ್ಲಿ ಪಾರ್ಲಿಮೆಂಟ್ ನಲ್ಲಿ ಕೂಡ ಬೇರೆ ಸಚಿವರು, ಸದಸ್ಯರು, ಸಂಸದರು ಕೂಡ ಚರ್ಚೆ ಮಾಡಿದ್ದಾರೆ. ಅದಕ್ಕೆ ಇದಕ್ಕೆ ಪ್ರಧಾನಮಂತ್ರಿಗಳು ಮತ್ತು ಕಮ್ಯುನಿಕೇಶನ್ ಮಿನಿಸ್ಟರ್ ಅವರು ಆ ಇದಕ್ಕೆ ಮುತ್ಸದಿ ವಹಿಸಿ ಇದಕ್ಕೊಂದು ಹಂತದಲ್ಲಿ ತಗೊಂಡು ಈ ನೌಕರರ ಒಂದು ಕ್ಷೇಮಾಭಿವೃದ್ಧಿಯ ಪ್ರಕಾರ ಎಲ್ಲ ಬೇಡಿಕೆಗಳನ್ನು ಈಡೇರಿಸಿ ಮತ್ತೆ ಸಾರ್ವಜನಿಕರ ಸೇವೆಯನ್ನು ಮಾಡಲಿಕ್ಕೆ ಅನುವು ಮಾಡಿಕೊಡ್ಬೇಕಂತೇಳಿ ಇವತ್ತು ಮಾಧ್ಯಮ ಮುಖಾಂತರ ರಾಷ್ಟ್ರಪತಿಗಳಿಗೂ ಮತ್ತು ಪ್ರಧಾನಮಂತ್ರಿಗಳಿಗೂ ಇವತ್ತು ಮನವಿ ಪತ್ರಗಳನ್ನ ಸಲ್ಲಿಸುವಂತ ಕಾರ್ಯಕ್ರಮ ಕೂಡ ಇವತ್ತು ಹಾಕೊಳ್ಳಲಾಗಿದೆ. ಈ ನಮ್ಮ ಬೀದರ್ ವಿಭಾಗದಲ್ಲಿ ಸಂಪೂರ್ಣವಾಗಿ ಜಿಲ್ಲೆಯ ಕೊನೆಯ ಹಳ್ಳಿವರೆಗೆ ನಡೀತಾ ಇರುವಂತಹ ಸೇವೆ ಸಂಪೂರ್ಣ ಈ ಸೇವೆ ನಿಂತು ಹೋಗಿದೆ. ಇದರಿಂದ ಎಲ್ಲಾ ಪತ್ ಎಲ್ಲಾ ವ್ಯವಹಾರಗಳು ಕೂಡ ನಿಂತು ಹೋಗಿದೆ ಅಂತ ಹೇಳಿ ಕೂಡ ಈ ಇದರ ಮುಖಾಂತರ ನಾವು ಮಾಧ್ಯಮದ ಮುಖಾಂತರ ಹೇಳಿಕ್ ಬಯಸ್ತೇವೆ. ನಾನು ಅಖಿಲ ಭಾರತ ಗ್ರಾಮೀಣ ಅಂಚೆ ನೌಕರರ ಸಂಘದ ಜಿಲ್ಲಾ ಅಧ್ಯಕ್ಷನಾಗಿದ್ದೇನೆ, ಶ್ರೀನಿವಾಸ್ ಕುಲಕರ್ಣಿ.
ಮಾತಾಡ್ಲೆ
ಹ್ಞೂ ಮಾತಾಡಿ.
सर, स्वातंत्र्य स्वातंत्र्य होने के बाद छिहत्तर साल हुए, तो भी जो ग्रामीण ग्रामीण क्षेत्र में जो हमारे G D S B P M जो काम कर रहे हैं, वो अभी तक उनको न्याय नहीं मिला है और परमानेंट के राह पर नहीं गए। क्यों बोल तो चार घंटे की ड्यूटी देके आठ घंटे का काम कर ले रहे और अभी जैसे रिटायरमेंट होने वाले हैं तो उनका आगे भविष्य क्या? अभी जो हमारे जैसे नवयुवक है जो आ रहे हैं ड्यूटी में, उनका फ्यूचर क्या बोल के हम सब एक धरना परमानेंट करना, आठ घंटे की ड्यूटी करना बोल के ये बीदर नहीं तो पूरा भारत भर में हम जी डी एस लोग दो लाख दो लाख साठ हजार हम G D S B P M Bharat भर के सब ग्रामीण डाक सेवक बंद करके आज दो दिन हुआ और ये कंटिन्यू चलने वाला, जब तक हमारे को न्याय नहीं मिलने मिलेगा तब तक हम स्ट्राइक कंटिन्यू रखने वाले हैं। और सभी मैं प्राइम मिनिस्टर मोदी से मैं एक ही रिक्वेस्ट करूंगा कि हमारे जो गरीब लोग हैं, गरीब जी डी एस है, देखो कैस कैसा है कि हर एक का रेट बढ़ रहा है, लेकिन जो जी डी एस की सैलरी है वहाँ का वहाँ है। जो बारह छत्तीस बारह चौबीस छत्तीस का जो हम कमलेश चंद्रा कमेटी में जो लागू किए थे वो अभी तक लागू नहीं हुआ। जो हमें रिटायरमेंट होने के बाद जो हेल्थ का जो स्वास्थ्य के लिए जो हॉस्पिटल जो खर्चा था वो भी हमारे अब तक नहीं दिया। हमारे को कैसा हो, एक डिपार्टमेंट अलग और एक जी डी एस अलग, और काम जो आता जो ग्रामीण जो, जो जितना काम आता वहाँ इतना सिटी में नहीं होता बोल के मेरे सरकार से एक ही निवेदन है कि हम जी डी एस लोग के ऊपर बहुत अन्याय हो रहा है, वो अभी तो न्याय दीजिए। क्यों बोलते छिहत्तर साल होने के बाद हमारे को न्याय नहीं मिला तो ड्यूटी है जो गरीब जो जी डी एस लोग है वो न्याय बना बोल के मैं प्राइम मिनिस्टर और हमारे कम्युनिकेशन मिनिस्टर से एक ही विनती करता हूँ। Worker unity, worker unity, G D S union, ಬೇಕೇ ಬೇಕು, ಬೇಕೇ ಬೇಕು, ಇನ್ಕ್ಲಾಬ್ ಇನ್ಕ್ಲಾಬ್, हम सब जय हिंद जय भारत।
सर, आप आपका नाम आपका नाम?
हाँ? मेरा नाम रोहिदास जाधव है, मैं मैलूर ब्रांच पोस्ट मास्टर हूँ सर। जय हिंद जय भारत।